ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಒಂದು ಫ್ಲವರ್ ತೊಗೊಂಬಂದಿದ್ದೆ, ಅದರದ್ದು ನಾನು ಪಾಲಕ್ ಗೋಬಿ ಮಾಡಿ ನಿಮಗೆ ತೋರಿಸ್ತೀನಿ ಬನ್ನಿ. ಇದು ನೀಟಾಗಿ ಇದರಲ್ಲೆಲ್ಲ ಹುಳ ಇರುತ್ತೆ, ನೀಟಾಗಿ ನಾವು ತೆಗೆದುಬಿಟ್ಟು ವಾಶ್ ಮಾಡಿ ಬಿಸಿನೀರಲ್ಲಿ ಹಾಕಬೇಕು. ಬಿಸಿನೀರಲ್ಲಿ ಹಾಕಿಬಿಟ್ಟು ನಾವು ಪಾಲಕ್ ಗೋಬಿ ಮಾಡೋದು ಹೇಗೆ ಮಾಡೋದಂತ ನಾನು ತೋರಿಸ್ತೀನಿ ಬನ್ನಿ. ಇವಾಗ ನಾನು ಬಿಸಿನೀರು ಕಾಯ್ಸೋಕೆ ಇಟ್ಟಿದ್ದೀನಿ, ಅದರಲ್ಲಿ ಇದನ್ನು ತೊಗೊಂಡೋಗಿ ಸ್ವಲ್ಪ ಉಪ್ಪು ಅರಿಶಿನ ಪುಡಿ ಹಾಕೋಣ. ಹಾಕಿ 2 ನಿಮಿಷ ಬಿಟ್ಟ ನಂತರ ನಾನು ಪಾಲಕದ್ದು ಹೇಗೆ ಮಾಡೋದಂತ ನಾನು ನಿಮ್ಗೆ ತೋರಿಸ್ತೀನಿ. ನೋಡಿ, ಇವಾಗ ಬಿಸಿನೀರು ಕುದೀತಾ ಐತಿ, ಅದರಲ್ಲೇ ನಾವು ಇದನ್ನು ನೀಟಾಗಿ ನಾವು ಒಂದು 2 ನಿಮಿಷ ಆಗಟ್ಟು ನೀರಲ್ಲೇ ಬಿಡಬೇಕು. ಇದನ್ನು ಸ್ವಲ್ಪ ಉಪ್ಪು ಅರಿಶಿನ ಪುಡಿ ಹಾಕಿಬಿಟ್ಟು, ಯಾಕಂದರೆ ಇದರಲ್ಲಿ ಹುಳುಗಳು ಇರುತ್ತೆ, ನಮ್ಮ ಕಣ್ಣಿಗೆ ಕಾಣಿಸಲ್ಲ. ಬಿಸಿನೀರಲ್ಲಿ ಹಾಕಿದರೆ ಅದು ಚೆನ್ನಾಗಿ ಹೋಗ್ಬಿಡುತ್ತೆ, ಅದಕ್ಕೆ ನಾವು ಅದರಲ್ಲೇ ಹಾಕೋದು. ಸ್ವಲ್ಪ ಇದಕ್ಕೆ ಉಪ್ಪು ಹಾಕೋಣ. ಉಪ್ಪು ಹಾಕಿಬಿಟ್ಟು ನಾವು ಒಂದು 2 ನಿಮಿಷ ಇದನ್ನು ಈ ಥರ ಬೇಯಕ್ಕೆ ಬಿಟ್ಬಿಟ್ಟು ಇದಕ್ಕೆ ಮಸಾಲೆ ಏನು ಮಾಡೋದಂತ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ಈ ಥರ ನಾವು ಬಿಸಿನೀರಿಂದ ಇವಾಗ ಒಂದು ಪ್ಲೇಟಿಗೆ ತೊಗೊಳ್ಳೋಣ. ತೊಗೊಂಬಿಟ್ಟು ನಾವು ಪಾಲಕ್ ಗೋಬಿ ಹೇಗೆ ಮಾಡೋದಂತ ನಾನು ನಿಮ್ಗೆ ತೋರಿಸ್ತೀನಿ. ಅದಕ್ಕೆಲ್ಲ ಮಸಾಲೆ ನಾನು ರೆಡಿ ಮಾಡಿದ್ದೀನಿ. ಇವಾಗ ಮಸಾಲೆ ಒಳಗೆ ನಾವು ಹಾಕಿ ಕಲಸಿ ಒಂದು 5 ನಿಮಿಷ ಬಿಟ್ಟು ಎಣ್ಣೆಲಿ ಹಾಕಿದ್ರೆ ಸೂಪರಾಗಿರೋ ಗೋಬಿ ರೆಡಿಯಾಗುತ್ತೆ. ನೋಡಿ, ಇವಾಗ ಗೋಬಿ ನಾನು ನೀರಿಂದ ಎಲ್ಲ ಬಸ್ತಿದ್ದೀನಿ. ಈ ಸೈಡಿಗೆ ಇಟ್ಬಿಟ್ಟು ನಾವು ಈಗ ಇದನ್ನು ಪಾಲಕು ರುಬ್ಕೋಬೇಕು. ನೀವು ಬೇಕಾದ್ರೆ ಟೈಮ್ ಇದ್ದರೆ ನೀವು ಬೇಯಿಸಿಬಿಟ್ಟು ಹಾಗಾದರೂ ರುಬ್ಕೋಬೋದು, ಹಸಿದಾದರೂ ರುಬ್ಕೋಬೋದು. ನಾನು ನೀಟಾಗಿ ತೊಳ್ಕೊಂಡು ಇದನ್ನು ಒಂದು ಚಿಕ್ಕ ಜಾರ್ ತೊಗೊಂಡ್ಬಿಟ್ಟು ನಾನು ಇದನ್ನು ಪೇಸ್ಟ್ ಮಾಡ್ಕೊಂಬರ್ತೀನಿ ಬನ್ನಿ. ನೋಡಿ, ನಾನು ರುಬ್ಕೊಂಬಂದಿದ್ದೀನಿ ಪಾಲಕು. ಇವಾಗ ನಾನು ಕಲಸೋದು ತೋರಿಸ್ತೀನಿ. ನೋಡಿ, ಒಂದು 3 ಸ್ಪೂನಷ್ಟು ನಾನು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ, 2 ಸ್ಪೂನಷ್ಟು ನಾನು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಹಾಕ್ತೀನಿ ಫಸ್ಟ್. ನೋಡಿ, ಪಾಲಕ್ ರುಬ್ಬಿದೀವಲ್ಲ, ಅದನ್ನದಕ್ಕೆ ನಾವು ಹಾಕೊಳ್ಳೋಣ. ನಮಗೆ ನೀರು ಕಡಿಮೆ ಬಿದ್ದರೆ ಇದೇ ಜಾರಿಂದನೇ ನೀರು ನಾವು ಹಾಕ್ಕೋಬೇಕು. ಇವಾಗ ಕೊತ್ತಂಬರಿ ಸೊಪ್ಪು ನೋಡಿ, 1 ಸ್ಪೂನ್ ಆಗಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಪೆಪ್ಪರ್ ಪೌಡ್ರು 1 ಸ್ಪೂನ್ ಆಗಷ್ಟು, 1 ಸ್ಪೂನ್ ಆಗಷ್ಟು ಚಿಲ್ಲಿ ಪೌಡ್ರು, 1 ಸ್ಪೂನ್ ಆಗಷ್ಟು ಗರಂ ಮಸಾಲ, 1 ಸ್ಪೂನ್ ಆಗಷ್ಟು ಗರಂ ಮಸಾಲ, 1 ಸ್ಪೂನ್ ಆಗಷ್ಟು ಧನಿಯಾ ಪೌಡ್ರು ಹಾಕ್ಬಿಟ್ಟು ಇವಾಗ ನಾವು ಇದನ್ನೆಲ್ಲ ಮಿಕ್ಸ್ ಮಾಡೋಣ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಇವಾಗ ಇದನ್ನೆಲ್ಲ ನೀಟಾಗಿ ನಾವು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ಎಷ್ಟು ಬೇಕಷ್ಟು ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕೋಬೇಕು. ನಾನು ಜಾರ್ ತೊಳೆದು ನೀರು ತೊಗೊಂಡಿದ್ದೀನಿ, ಇದನ್ನು ನಾನು ಇವಾಗ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಇದನ್ನು ನೀಟಾಗಿ ನಾನು ಕಲಿಸ್ತೀನಿ. ಕಲಿಸ್ಬಿಟ್ಟು ನಾವು ಗೋಬಿ ಮಿಕ್ಸ್ ಮಾಡಿಬಿಟ್ಟು ಒಂದು 10 ನಿಮಿಷ ಬಿಟ್ಟರೆ ಸಾಕು. ಅರ್ಜೆಂಟ್ ಇದ್ದರೆ ನಾವು ಅವಾಗೆ ಹಾಕೋಬೋದು, ಇಲ್ಲ ಅಂದರೆ ನಾವು ಸ್ವಲ್ಪ ಹೊತ್ತು ಬಿಟ್ಟು ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ಉಪ್ಪು ಖಾರ ಎಲ್ಲ ಹಾಕಿರ್ತೀವಲ್ಲ, ಅದು ನೀಟಾಗಿ ಅದಕ್ಕೆ ಚೆನ್ನಾಗಿ ಮ್ಯಾರಿನೇಟ್ ಆಗಿರ್ತದೆ. ಆವಾಗ ನಾವು ಎಣ್ಣೆಯಲ್ಲಿ ಬಿಟ್ಟು ಡ್ರೈ ಗೋಬಿ ಮಾಡ್ಕೊಂಡು ತಿನ್ಬೋದು. ಇವಾಗ ನಾನು ಇದಕ್ಕೆ ಗೋಬಿ ಹಾಕ್ತೀನಿ. ನೋಡಿ, ಈ ಥರ ಗೋಬಿ ಹಾಕಿಬಿಟ್ಟು ನಾವು ಸ್ವಲ್ಪ ಹೊತ್ತು ಇದನ್ನು ನೆನೆಯಕ್ಕೆ ಬಿಡೋಣ. ಚೆನ್ನಾಗಿ ಮಿಕ್ಸ್ ಮಾಡಬೇಕಿದು. ಉಪ್ಪು ಖಾರ ನೋಡ್ಕೊಂಬಿಟ್ಟು ನಾವು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಟರೆ ಇದು ತುಂಬ ಚೆನ್ನಾಗಾಗುತ್ತೆ. ಇದು ಈ ಥರ ಗೋಬಿ ಒಂದು ಯಾವಾಗೂ ರೆಡ್ ಕಲರ್ದು ನಾವು ಗೋಬಿ ಮಂಚೂರಿ ಪೌಡ್ರ್ ಹಾಕಿಬಿಟ್ಟು ಆ ಥರ ಮಾಡಿರ್ತೀವ. ಇದು ಮನೇಲಿರೋ ಐಟಮ್ಸಲ್ಲೇ ಖಾರ, ಉಪ್ಪು, ಗರಂ ಮಸಾಲ, ಧನಿಯಾ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಕಾರ್ನ್ಫ್ಲವರ್ ಹಾಕಿದ್ರೆ ಮಾಡಿಟ್ಟರೆ ಸೂಪರಾಗಿರುತ್ತೆ. ಬೇಕಂದ್ರೆ ನೀವು ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡ್ರ್ ಇದ್ದರೆ ಮನ್ಯಾಗ ನೀವು ಸ್ವಲ್ಪ ಹಾಕ್ಕೋಬೋದು. ನೋಡಿ, ಎಷ್ಟು ಚೆನ್ನಾಗಿದೆ. ಸ್ವಲ್ಪ ಇದನ್ನು ನಾವು ಒಂದು 5-10 ನಿಮಿಷ ಇದನ್ನು ಇದೇ ಥರ ಉಪ್ಪು ಖಾರ ನೆನೆಯಕ್ಕೆ ಬಿಡೋಣ. ನೆನೆಯಕ್ಕೆ ಬಿಟ್ಟ ನಂತರ ನಾನು ಎಣ್ಣೆಲಿ ಹಾಕಿ ನಿಮಗೆ ತೋರಿಸ್ತೇನೆ. ನೋಡಿ, ಎಷ್ಟು ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ ಇದು. ನಾವು ಉಪ್ಪು ಖಾರ ನೋಡ್ಕೊಂಡೆಲ್ಲ ಕರೆಕ್ಟಾಗಿದೆ ಅಂತ ಇವಾಗ ಎಣ್ಣೆ ಕಾಯಕ್ಕೆ ಇಡೋಣ. ಕಾಯ್ದ ನಂತರ ಇದನ್ನು ನಾನು ಹಾಕಿ ತೋರಿಸ್ತೀನಿ, ಬನ್ನಿ. ನೋಡಿ, ಇವಾಗ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಎಣ್ಣೆ ನಾನು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಲೀಟ್ರಷ್ಟು ಎಣ್ಣೆ ಹಾಕಬೇಕು, ಯಾಕಂದರೆ ಚೆನ್ನಾಗಿ ಎಣ್ಣೆ ಇದ್ದರೆ ಅದು ಚೆನ್ನಾಗಿ ಗೋಬಿ ಫ್ರೈ ಆಗುತ್ತೆ. ಈ ಸ್ವಲ್ಪ ಎಣ್ಣೆ ಕಾಯಲಿ, ಎಣ್ಣೆ ಕಾಯಿವರೆಗೂ ನಾವು ಅದನ್ನು ಮಿಕ್ಸ್ ಮಾಡೋಣ. ನೋಡಿ, ಎಣ್ಣೆ ಕಾಯ್ದಿದೆ. ಇವಾಗ ನಾನು ಒಂದೊಂದಾಗಿ ತಗೊಂಡು ನಾನು ಹಾಕ್ತಾಯಿದ್ದೇನೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಇದು ಸಖತ್ತಾಗಿರುತ್ತೆ ಇದು ಗೋಬಿ. ಪಾಲಕ್ ಗೋಬಿ ತಿನ್ನೋದ್ರಿಂದ ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ಮಕ್ಕಳಿಗೆ ಹೆಲ್ದಿಯಾಗಿರುತ್ತೆ. ಈ ಥರದೊಂದು ಗೋಬಿ ನೀವು ಪಾಲಕ್ ತಂದಾಗೆಲ್ಲ ನೀವು ಮಾಡ್ಕೊಡ್ಬೋದು. ಹಾಕಿದ ತಕ್ಷಣ ತಿರ್ವಕ್ಕೆ ಹೋಗಬೇಡಿ, ಒಂದು ನಿಮಿಷ ಬಿಟ್ಬಿಟ್ಟು ನಾವು ತಿರ್ವೋಣ. ನೋಡಿ, ಇವಾಗ ನಾವು ರೆಡಿಯಾಗಿದೆ. ಇದು ಸ್ವಲ್ಪ ತಿರ್ವಾಕೋಣ. ಈ ಥರ ತಿರ್ವ್ಯಾಕೆ ಬಿಟ್ಟು ಒಂದು ಸ್ವಲ್ಪ ನಿಧಾನಕ್ಕೆ ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡ್ರೆ, ಸ್ವಲ್ಪ ಇದು ಬೆಂದ ನಂತರ ಒಂದು ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡು ನೀಟಾಗಿ ಬೇಯಿಸ್ಕೋಬೇಕು. ಅಷ್ಟೇ ಚೆನ್ನಾಗಾಗುತ್ತೆ, ತುಂಬ ಟೇಸ್ಟು ಚೆನ್ನಾಗಿರುತ್ತೆ ಇದು. ಸ್ವಲ್ಪ ಇದು ಬೇಯಲಿ. ನೋಡಿ, ರೆಡಿಯಾಗಿದೆ ಗೋಬಿ. ಇದು ರೆಡಿಯಾಗಿದೆ ಅಂತ ಹೇಗೆ ನೋಡ್ಕೊಳ್ಳೋದಂದ್ರೆ, ಎಣ್ಣೆ ಎಲ್ಲ ಅದು ನೊರೆ ನೊರೆ ಹೋಗಿ ಈ ಥರ ನೀಟಾಗಿ ಕಾಣಿಸುತ್ತಲ್ಲ, ಆವಾಗ ಗೋಬಿ ಆಗಿದೆ ಅಂತ ನಮಗೆ ಅರ್ಥ ಆಗುತ್ತೆ. ಇವಾಗ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ನಾನು ತಟ್ಟೆಗೆ ಸರ್ವ್ ಮಾಡ್ತೀನಿ. ನೋಡಿ, ತಟ್ಟೆಗೆ ನಾನೆಲ್ಲ ಸರ್ವ್ ಮಾಡಿಕೊಂಡು ಇನ್ನೊಂದು ಟ್ರಿಪ್ಪು ಇದೇ ಥರ ನಾನು ಹಾಕ್ಕೊಂಬರ್ತೀನಿ. ಬನ್ನಿ, ನೀವು ಇದೇ ಥರ ಟ್ರೈ ಮಾಡ್ತಾಯಿರಿ, ಬರುತ್ತೆ.
ನೋಡಿ, ಗೋಬಿ ರೆಡಿ ಆಯಿತು. ಪಾಲಕ್ ಗೋಬಿ ಎಷ್ಟು ಚೆನ್ನಾಗಾಗಿದೆ ಅಂತ, ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ಈ ಪಾಲಕ ರುಬ್ಬಿಟ್ಟು ಮಾಡೋದ್ರಿಂದ ಸಖತ್ ಟೇಸ್ಟ್ ಇರುತ್ತೆ, ತುಂಬ ಟೇಸ್ಟು ಇರುತ್ತೆ. ಒಂಥರ ಆ ಗೋಬಿಗಿಂತ ಈ ಗೋಬಿ ಒಂಥರ ಡಿಫ್ರೆಂಟಾಗಿರುತ್ತೆ. ಈ ಥರದ್ದೊಂದು ಗೋಬಿ ಮಾಡಿ ನೋಡಿ, ನೀವು ತಿಂದು ನಿಮಗೆ ಗೊತ್ತಾಗುತ್ತೆ. ಈ ಥರ ಎಷ್ಟು ಚೆನ್ನಾಗಿರುತ್ತೆ ನೋಡಿ ನೀವು. ಎಷ್ಟು ಕ್ರಿಸ್ಪಿಯಾಗಿರುತ್ತೆ ಅಂದರೆ ಸೂಪರಾಗಿರುತ್ತೆ ಇದು. ತುಂಬ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಈ ಥರ ಒಂದು ಪಾಲಕ್ ಗೋಬಿ ಮಾಡ್ಕೊಂಡು ತಿಂದು ನೀವು ಆ ಟೇಸ್ಟ್ ಹೇಗೈತೆ ಅಂತ ನಮಗೆ ಕಮೆಂಟ್ ಮೂಲಕ ಹೇಳ್ಬೋದು. ಈ ಥರ ಗೋಬಿ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.